ಏನೆಲ್ಲ ಆಗಬಾರ್ದಿತ್ತು ಅದನ್ನೆಲ್ಲವನ್ನು ಈ 3 ವರ್ಷದಲ್ಲಿ ನಾವು ಕಂಡಿದ್ದೇವೆ. ಬಹುಶಃ ಬ್ರಿಟಿಷ್ ಸರ್ಕಾರ ಇದ್ದಿದ್ದರೆ ಇಷ್ಟು ನಿಷ್ಕೃಷ್ಟವಾಗಿ ನಡೆಸ್ಕೋತಿರ್ಲಿಲ್ವೇನೋ ಅಂತ ಅನಿಸ್ತದೆ ನಮಗೆ. ನಮ್ಮದೇ ಸರ್ಕಾರ, ನಮ್ಮದೇ ಜನ, ನಾವು ಆಯ್ಕೆ ಮಾಡಿಕೊಟ್ಟಂಥ ಅವರೇ ನಮ್ಮನ್ನು ಆಳುವಂಥ ಸಂದರ್ಭದಲ್ಲಿ ಯಾವ ರೈತರ ಪರವಾಗಿ ಮಾತಾಡಬೇಕಾದಂಥ ಸರ್ಕಾರಗಳು ರೈತ ವಿರೋಧಿ ನೀತಿಗಳನ್ನ ಅನುಸರಿಸ್ತದ ಇದಾವೆ ಇವತ್ತು. ಯಾವ ಬಡವರ ಪರವಾಗಿ ಮಾತಾಡಬೇಕಾದಂಥ ಸರ್ಕಾರಗಳು ಅದು ಬಡತನದ ವಿರೋಧಿ ಧೋರಣೆಗಳನ್ನು ನೋಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಮಧ್ಯಮ ವರ್ಗದ ಜನ ತುಂಬ ನೋವಿನಲ್ಲಿ ಇವತ್ತು ಸಂಕಷ್ಟದ ದಿನಗಳನ್ನು ಎದುರಿಸ್ತಿದ್ದಾರೆ. ಇವತ್ತು ನಮ್ಮ ಭೂಮಿಗೋಸ್ಕರ ನಾವು ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆಯಲ್ಲ, ಇದು ಯಾವ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಳಗಡೆ ಇದ್ದೀವಿ ಅನ್ನೋದು ನಮ್ಮನ್ನು ನಾವೇ ನಾವು ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಒಂದು ದಿನಗಳು ಇವತ್ತು ಆಳುವ ಸರ್ಕಾರಕ್ಕಿದೆ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ನಮ್ಮ ಹೋರಾಟ ಈ ನೆಲದ, ಈ ಜಲದ, ಈ ಗ್ರಾಮಗಳ ಉಳಿವಿಗಾಗಿ ನಮ್ಮ ಹೋರಾಟ. ಆ ಕಾರಣಕ್ಕಾಗಿ ಇಲ್ಲಿನ ಮೂಲ ನಿವಾಸಿಗಳು ಅದು ಪರಕೀಯರಾಗಬಾರ್ದು. ಇಲ್ಲಿನ ಮೂಲ ನಿವಾಸಿಗಳ ಕೈಯಲ್ಲಿ ಇಲ್ಲಿನ ಹೊಲ, ಮನೆ, ಕಣ, ನದಿ, ನೀರು, ಕಾಲುವೆ ಇವೆಲ್ಲವೂ ಇಲ್ಲಿನ ಈ ಭಾಗದ ರೈತರ ಕೈಯಲ್ಲೇ ಇರಬೇಕು ಅನ್ನೋದೇ ನಮ್ಮ ಬಹುಮುಖ್ಯ ಬೇಡಿಕೆ. ಆ ಕಾರಣಕ್ಕಾಗಿ ನಾವು ಕಳೆದ 3 ವರ್ಷಗಳಿಂದ ಏನೆಲ್ಲ ಆಗಿದೆ, ಅನೇಕ ರೀತಿಯ ಹೋರಾಟಗಳನ್ನು ಮಾಡಿದ್ದೇವೆ. ಕಾಲ್ನಡಿಗೆ ಜಾಥಾಗಳಿರ್ಬೋದು, ಪಾದಯಾತ್ರೆ ಇರ್ಬೋದು, ಟ್ರ್ಯಾಕ್ಟರ್ ರ್ಯಾಲಿ ಇರ್ಬೋದು, ಮಂತ್ರಿಗಳು ಮುಖ್ಯಮಂತ್ರಿಗಳಿಗೆ ಗೆರಾವ್ ಹಾಕುವಂಥದ್ದಿರ್ಬೋದು, ಆ ದೇವನಹಳ್ಳಿ ಪಟ್ಟಣವನ್ನು ಬಂದ್ ಮಾಡಿದ್ದಂಥದ್ದಿರ್ಬೋದು, ಅಥವಾ ಪಂಜಿನ ಮೆರವಣಿಗೆ ಇರ್ಬೋದು, ಬೇರೆ ಬೇರೆ ರೀತಿಯ ಹೋರಾಟಗಳನ್ನು ಮಾಡೋ ಮುಖಾಂತರ ಸರ್ಕಾರದ ಗಮನ ಸೆಳೆಯುವ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ದಿವಸ ನಾವು ಏನು ಸಚಿವರ ಭಾಷಣಕ್ಕೆ ನಾವು ಅಡ್ಡಿಪಡಿಸಿದಾಗ ನಮ್ಮ ಮೇಲೆ ನಡೆದಂಥ ದೌರ್ಜನ್ಯ, ಅಲ್ಲಿ ನಡೆದಂಥ ಹಲ್ಲೆ, ಮತ್ತು ನಮ್ಮನ್ನು ಬಂಧಿಸಿತ್ತು, FIRಗಳು ಹಾಕಿರುವಂಥದ್ದು ಇವತ್ತಿಗೂ ಅದು ನಿರಂತರವಾಗಿ ನಡ್ಕೊ ಬರ್ತಾ ಇದೆ. ಬಹುಶಃ ಯಾವ ಸಮಾಜವಾದಿ ಸಿದ್ಧಾಂತವನ್ನು ಹೇಳುವಂಥ ಸಿದ್ದರಾಮಯ್ಯನವರ ಸರ್ಕಾರ ಇಷ್ಟು ಕಠಿಣವಾಗಿ ನಡ್ಕೊಳ್ತದೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಆ ಕಾರಣಕ್ಕಾಗಿ ಈಗಾಗಲೇ ನಮ್ಮನ್ನೆಲ್ಲ ಕರೆದು ಮಾತಾಡಿದ್ದಾರೆ. ಆದರೂ ಅವರ ಈ ಹಠಮಾರಿ ಥರದ ಧೋರಣೆಯನ್ನು ಬಿಡಬೇಕು. ರೈತರು ನ್ಯಾಯಯುತವಾಗಿ ಕೇಳ್ತಾ ಇರುವಂಥ ಈ ಭೂಮಿಯನ್ನು ಅದು ಉಳಿಸ್ಬೇಕಾದಂಥ ಕರ್ತವ್ಯ ಈ ಸರ್ಕಾರಕ್ಕಿದೆ. ಆ ಕಾರಣಕ್ಕಾಗಿ ನಾವು ಸಿದ್ದರಾಮಯ್ಯನವ್ರ ಮೇಲೆ ಒಂದಿಷ್ಟು ಭರವಸೆ ಇಟ್ಕೊಂಡಿದ್ದೀವಿ. ಅವರು ಈ ಭೂಮಿಯನ್ನು ಉಳಿಸ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡಿದ್ದೀವಿ. ಅದು ಹುಸಿ ಆಗಬಾರ್ದು ಅನ್ನೋದು ಒತ್ತಾಯ ಮಾಡೋ ಮುಖಾಂತರ ನಾವು ಇದೇ 30ನೇ ತಾರೀಕು ಒಂದು ರೈತರ ಬಹುದೊಡ್ಡ ಸಮಾವೇಶವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಾಡಿನ ಅನೇಕ ರೀತಿಯ ಹೋರಾಟಗಾರರು, ಬರಹಗಾರರು, ಸಾಹಿತಿಗಳು, ಚಳವಳಿಕಾರರು ಎಲ್ಲರೂ ಬಂದು ಈ ಹೋರಾಟಕ್ಕೆ ನೈತಿಕವಾಗಿ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ಈ ಭಾಗದಲ್ಲಿ ಈ ಭೂಮಿಯನ್ನು ಉಳಿಸೇ ಉಳಿಸ್ತೀವಿ ಅನ್ನೋ ಒಂದು ವಿಶ್ವಾಸ ಈ ಭಾಗದ ರೈತರಿಗಿದೆ. ಆ ಕಾರಣಕ್ಕಾಗಿ ಈ ಹೋರಾಟ ಸೋಲೋದಿಲ್ಲ, ಈ ಹೋರಾಟ ಗೆದ್ದೇ ಗೆಲ್ತದೆ ಅನ್ನೋ ನಂಬಿಕೆ ನಮ್ಮೆಲ್ಲರಲ್ಲೂ ಈಗಾಗಲೇ ಮೂಡಿದೆ.
ಸರ್, ಈ ಕೆಂಪು ಹಸಿರು.